Welcome to Sukum Fashions. ಇವತ್ತು ನಾನು ಸಿಂಪಲ್ಲಾಗಿ ಬೋಟ್ ನೆಕ್ ಚೂಡಿದಾರ್ ಕಟ್ಟಿಂಗ್ ಯಾವ ಥರ ಮಾಡ್ದಂತ ಹೇಳ್ತಾ ಇದ್ದೀನಿ ನೋಡಿ. ಫಸ್ಟ್ ನಾನಿಲ್ಲಿ ಎರಡು ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೀನಿ. ಲೈನಿಂಗನ್ನು ಇದನ್ನು ನಾನು ನಾಲ್ಕು ಪೀಸಾಗಿ ಫೋಲ್ಡಿಂಗ್ ಮಾಡಿ ಹಾಕ್ಕೊಂಡಿದ್ದೇನೆ ನೋಡಿ. ಇವಾಗ ನಾನು ಚೂಡಿದಾರ್ ಲೆಂತ್ ಮೂವತ್ತೆಂಟು ಐತಲ್ಲ, ಅದಕ್ಕೆ ನಾನು ಒಂದು ಇಂಚು ಲೈನಿಂಗಲ್ಲಿ ನಾನು ಒಂದು ಇಂಚು ಕಡಿಮೆ ಮಾಡಿಕೊಂಡು ಮೂವತ್ತೇಳು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ನಾವು ಚೂಡಿದಾರ್ ಟಾಪ್ಕಿನ್ನ ಲೈನಿಂಗ್ ಒಂದು ಇಂಚ್ ಕಡಿಮೆ ಆಗಿಟ್ಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿ. ಇದು ಫೋಲ್ಡಿಂಗ್ ಒಂದು ಕಡೆ ಹಾಕ್ಕೊಂಡು ಇದು ನಾಲ್ಕು ಪೀಸ್ ಏನು ಬರುತ್ತಲ್ಲ ಇದನ್ನು ಈ ಥರ ಅಪೋಸಿಟ್ ಸೈಡ್ ಹಾಕಿಬಿಟ್ಟು ನಾಲ್ಕು ಪೀಸ್ ಹಾಕಿ ಇವಾಗ ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ ನೋಡಿ. ಇದು ಬಿಗಿನರ್ಸ್ಗೂ ತುಂಬಾ ಈಜಿ ಮೆಥಡಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಚೂಡಿದಾರ ಬಟ್ಟೆ, ಇದನ್ನು ನಾನು ಆಮೇಲೆ ಅಟ್ಯಾಚ್ ಮಾಡಿ ಸ್ಟಿಚಿಂಗ್ ಮಾಡ್ತೀನಿ. ಇವಾಗ ನಾನು ಲೈನಿಂಗಲ್ಲಿ ಕಟ್ಟಿಂಗ್ ಯಾವ ಥರ ಮಾಡ್ದಂತ ಹೇಳ್ತಾ ಇದ್ದೀನಿ ನೋಡಿ. ನಾವೇನಿಲ್ಲಿ ಶೋಲ್ಡರ್ ಬಂದುಬಿಟ್ಟು ನಮಗೆ ಶೋಲ್ಡರ್ ಹದಿನಾಲ್ಕು ಇಂಚ್ ಐತಲ್ಲ, ಅದರ ಅರ್ಧ ಏಳು ಇಂಚ್ ಪೂರ್ತಿಯಾಗಿ ನಾನು ಶೋಲ್ಡರ್ ತೊಗೋತಾ ಇದ್ದೀನಿ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಏಳು ಇಂಚು ಶೋಲ್ಡರ್, ಹಾಗೆ ಹಾರ್ಮೋಲ್ ರೌಂಡು ಏಳು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇದು ವೇಸ್ಟ್ ಹದಿಮೂರುವರೆ ಇಂಚು ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ಸೊಂಟದ ಸುತ್ತಳತೆ ಬರುತ್ತೆ. ಹಾಗೆ ಹಿಪ್ ಮೆಜರ್ಮೆಂಟ್ ನಾನಿಲ್ಲಿ ಹತ್ತೊಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೇನೆ ನೋಡಿ. ಇದು ಮೂರು ಮಾರ್ಕಿಂಗ್ ಏನೈತಲ್ಲ ಇದು ತುಂಬಾ ಇಂಪಾರ್ಟೆಂಟ್. ಒಂದು ಫಸ್ಟ್ ನಾನು ಹಾರ್ಮೋಲ್ ರೌಂಡ್ ಶೇಪ್ ಏಳು ಇಂಚು, ಹದಿಮೂರು, ಹಾಗೆ ಹತ್ತೊಂಬತ್ತುವರೆ, ಈ ಥರ ಮೂರು ಮಾರ್ಕಿಂಗ್ ನಾವು ಮೊದಲು ಹಾಕೋಬೇಕಾಗತ್ತೆ ನೋಡಿ. ಈ ಥರ ಒಂದೊಂದಾಗಿ ನಾವು ಏನು ಮಾರ್ಕ್ ಮಾಡ್ಕೊಂಡಿರ್ತೇನಲ್ಲ, ಹತ್ತೊಂಬತ್ತುವರೆ ಇಂಚಿಗೆ, ಇದು ಹದಿಮೂರುವರೆ ಇಂಚಿಗೆ, ಹಾಗೆ ಇದು ಏಳು ಇಂಚಿಗೆ, ಈ ಥರ ಮೂರು ಮಾರ್ಕ್ ಏನು ಮಾಡಿರ್ತೇವಲ್ಲ ಅದು ಲೈನ್ ಹಾಕ್ಕೊಂಬಿಡೋಣ. ಈ ಥರ ಲೈನ್ ಹಾಕ್ಕೊಂಡ್ರೆ ನಮ್ಗೆ ಕಟಿಂಗ್ ಮಾಡೋಕೆ ತುಂಬಾ ಈಜಿ ಆಗುತ್ತೆ. ಲೈನ್ ಹಾಕಿದ ಮೇಲೆ ನಾವು ಬಾಡಿ ಮೆಜರ್ಮೆಂಟ್ ಎಷ್ಟೈತಪ್ಪ ಅಂದ್ರೆ ಮೂವತ್ತೈದು ಐತಲ್ಲ, ಅದ್ರ ನಾಲ್ಕನೇ ಭಾಗ ಎಂಟು ಮುಕ್ಕಾಲು ಬರುತ್ತೆ. ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾವಿದು ಬೋಟ್ ನೆಕ್ ಆಗಿರೋದ್ರಿಂದ ನಾನಿಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು ಎಂಟು ಇಂಚ್ ಬರುತ್ತೆ. ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹಿಪ್ ಮೆಜರ್ಮೆಂಟ್ ಇಲ್ಲಿ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹತ್ತು ಇಂಚ್ ಇರ್ತಾರೆ, ಇದು ಒಂದು ಇಂಚ್ ಎಕ್ಸ್ಟ್ರಾ ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಕೆಳಗೆ ಇದು ನಾ ಏನು ಮಾರ್ಕ್ ಮಾಡ್ಕೊಂಡಿರ್ತೇನೆ ಅದೆಲ್ಲ ನಾವು ಈ ಥರ ಸ್ಕೇಲ್ ಇಟ್ಬಿಟ್ಟು ಲೈನ್ ಹಾಕ್ಕೋದ ಬರೋಣ.
ನೋಡಿ, ಈ ಥರ ಲೈನ್ ಹಾಕಿದ ಮೇಲೆ ಇದು ಸ್ವಲ್ಪ ದೊಡ್ಡ ಸ್ಕೇಲ್ ಇಟ್ಕೊಂಡ್ಬಿಟ್ಟು ನಾವು ಹಿಪ್ ಮೆಜರ್ಮೆಂಟ್ ಎಷ್ಟು ತೊಗೊಂಡಿರ್ತೀವಲ್ಲ ಅದಕ್ಕಿಂತ ಒಂದು ಇಂಚ್ ನಾವು ಕೆಳಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಬೋಟ್ ನೆಕ್ ಆಗಿರೋದ್ರಿಂದ ನಾನು ಪೂರ್ತಿ ಶೋಲ್ಡರ್ ಹದಿನಾಲ್ಕು ಇಂಚಿದ್ರೆ ಅದರ ಅರ್ಧ ಏಳು ಇಂಚ್ ತೊಗೋತಾ ಇದ್ದೀನಿ. ಹಾಗೆ ಹದಿನೈದು ಇಂಚಿದ್ರೆ ಏಳುವರೆ ತೊಗೋಬೇಕು. ಇವಾಗ ನಾನು ಏಳು ಇಂಚ್ ಏನು ಶೋಲ್ಡ್ರ್ ತೊಗೊಂಡಿನಲ್ಲ ಅದರ ಅರ್ಧ ಇಂಚ್ ಕಡಿಮೆ ಮಾಡ್ಕೋಣ. ಆರೂವರೆ ಇಂಚಿಗೆ ನಾನಿಲ್ಲಿ ಹಾರ್ಮೋಲ್ ರೌಂಡ್ ಸೇಪ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಒಂದು ಲೈನ್ ಹಾಕೋಣ. ಆಮೇಲೆ ಈ ಥರ ರೌಂಡ್ ಸ್ಕೇಲ್ ಇಟ್ಬಿಟ್ಟು ಹಾರ್ಮೋಲ್ ರೌಂಡ್ ಸೇಪ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಸ್ಕೇಲಲ್ಲೇ ಮಾರ್ಕ್ ಮಾಡೋದ್ರಿಂದ ತುಂಬಾ ನೀಟಾಗಿ ಮಾರ್ಕಿಂಗ್ ಅನ್ನೋದು ಬರುತ್ತೆ. ಇವಾಗ ನಮ್ಗೆ ಶೋಲ್ಡರ್ ಪಟ್ಟಿ ಎರಡು ಇಂಚ್ ಇಟ್ಕೋತಾ ಇದ್ದೀನಿ. ಎರಡು ಇಂಚ್ ಬಿಟ್ಬಿಟ್ಟು ನಾನಿಲ್ಲಿ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಬೋಟ್ ನೆಕ್ ಸೇಪ್ ತಗೋತಾ ಇದ್ದೀನಿ ನೋಡಿ. ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಸ್ಕೇಲಲ್ಲೇ ನಾನಿಲ್ಲಿ ಬೋಟ್ ನೆಕ್ ಸೇಪ್ ತೆಗಿತಾ ಇದ್ದೀನಿ. ಈ ಥರ ಬ್ಯಾಕು ಫ್ರಂಟು ಎರಡು ಬೋಟ್ ನೆಕ್ ಆಗಿರೋದ್ರಿಂದ ನಾನಿಲ್ಲಿ ಈ ಥರ ಸ್ಕೇಲ್ ಇಟ್ಬಿಟ್ಟು ಸೇಪ್ ತೆಗೆದ್ಮೇಲೆ ನಮಗಿವಾಗ ಬೋಟ್ ನೆಕ್ ಸೇಪ್ ಅನ್ನೋದು ನೋಡಿ ಯಾವ ಥರ ಬಂತಂತ. ಇದು ಬಿಗ್ನರ್ಸ್ ಆದರೂ ತುಂಬಾ ಈಜಿ ಮೆಥಡ್ ಕಟಿಂಗ್ ಹೇಳ್ತಾ ಇದ್ದೀನಿ ನೋಡಿ. ನೀವು ತುಂಬ ಚೆನ್ನಾಗಿ ಚೂಡಿದಾರ್ ಕಟಿಂಗ್ ಬರದೇ ಇರೋರು ಕಟಿಂಗ್ ಮಾಡ್ಬೋದು ಯಾವ ಥರ ಅಂತ. ಇಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದೇನು ನಾವು ಎಕ್ಸ್ಟ್ರಾ ಬಟ್ಟೆ ಸ್ಟಿಚ್ಚಿಂಗಿಗೋಸ್ಕರ ಬಿಟ್ಟಿರ್ತೀವಲ್ಲ ಅದಕ್ಕೆ ನಾನಿಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಹಾಗೆ ಒಂದು ಮುಕ್ಕಾಲು ಇಂಚ್ವರೆಗೂ ನಾವೇನು ಸೈಡ್ ಪಟ್ಟಿ ಮಡಿಚಿ ಸ್ಟಿಚಿಂಗ್ ಮಾಡ್ತೀವಲ್ಲ ಅದಕ್ಕೆ ಒಂದು ಮುಕ್ಕಾಲು ಇಂಚ್ ತಗೋತಾ ಇದ್ದೀನಿ ಎಕ್ಸ್ಟ್ರಾ. ನೋಡಿ ಇಲ್ಲಿ ಈ ಥರ ನಾವೇನು ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ ಅದಕ್ಕೆ ಲೈನ್ ಹಾಕ್ಕೋಬೇಕಾಗತ್ತೆ. ನಾ ಇಲ್ಲೇನು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿರ್ತೇನಲ್ಲ ಆ ಒಂದೂವರೆ ಇಂಚಿಗೂ ನಾನು ಲೈನ್ ಹಾಕಿಬಿಟ್ಟು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಮಾರ್ಕ್ ಮಾಡಿದ ಮೇಲೆ ನೋಡಿ ನಮ್ಗೆ ಎಷ್ಟು ನೀಟನ್ನು ನೀಟಾಗಿ ಮಾರ್ಕಿಂಗ್ ಅನ್ನೋದು ಬಂತಂತ. ಒಂದು ಇಂಚ್ ಇಲ್ಲಿ ನಾನು ಕೆಳಗೆ ಸೈಡಾಗಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕ್ರಾಸ್ ತೊಗೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡೋಕ್ಕೆ ತುಂಬಾ ಈಜಿ ಆಗುತ್ತೆ ನೋಡಿ. ಈ ಥರ ಮಾರ್ಕಿಂಗ್ ಮಾಡ್ಕೊಂಡಿದ್ಮೇಲೆ ನಾವು ಯಾವ ಥರ ಮಾರ್ಕಿಂಗ್ ಮಾಡಿದ್ದೇವೆ ಅಂದ್ರೆ ಇಲ್ಲಿ ನಾನು ಹೇಳಿ ತೋರಿಸ್ತಾ ಇದ್ದೇನೆ. ಒಂಬತ್ತುವರೆ ಇಂಚು, ಹಾಗೆ ಎಂಟೂವರೆ, ಇಲ್ಲಿ ಹತ್ತು ಇಂಚಿಗೆ ಒಂದು ಮಾರ್ಕ್, ಹಾಗೆ ಹನ್ನೊಂದು ಇಂಚು ನೋಡಿ.
ಈ ಥರ ಮಾರ್ಕಿಂಗ್ ಮಾಡಿದ ಮೇಲೆ ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವಲ್ಲ ಅದೇ ಥರನ ಕಟಿಂಗ್ ಮಾಡ್ತಾ ಬರೋಣ. ನೋಡಿ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಎಲ್ಲ ಥರ ಕಟಿಂಗ್ಸ್ ವಿಡಿಯೋನು ನಿಮ್ಗೆ ಬರ್ತವೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಕ್ರಾಸಾಗಿ ಒಂದು ಅರ್ಧ ಇಂಚಿನಷ್ಟು ಕಟಿಂಗ್ ಮಾಡೋದ್ರಿಂದ ನಮ್ಗೆ ಚೂಡಿದಾರ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಶೋಲ್ಡರ್ ಒಂದು ಅರ್ಧ ಇಂಚಿನಷ್ಟು ಇಲ್ಲಿ ಡೌನ್ ಮಾಡ್ಕೋಬೇಕಾಗತ್ತೆ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಈ ಥರ ಅರ್ಧ ಇಂಚ್ ನಾನಿಲ್ಲಿ ಡೌನ್ ಮಾಡ್ಕೊಂಬಿಟ್ಟು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ಮುಂಭಾಗ ತಗೊಂಬಿಟ್ಟು ನಾನಿಲ್ಲಿ ಮುಂಭಾಗ ಏನು ಹಾರ್ಮೋಲ್ ರೌಂಡ್ ಇರುತ್ತಲ್ಲ ಅದು ಒಂದು ಕಾಲು ಇಂಚ್ವರೆಗೂ ನಾನಿಲ್ಲಿ ಮಾರ್ಕ್ ಮಾಡಿಬಿಟ್ಟು ಮುಂಭಾಗನ ಹಾರ್ಮೋಲ್ ರೌಂಡು ಸೇಪ್ ತೆಗಿತಾ ಇದ್ದೇನೆ ನೋಡಿ. ಈ ಥರ ಸೇಪ್ ತೆಗೆದ್ಮೇಲೆ ಇವಾಗ ಏನೈತಲ್ಲ ನಮ್ಗೆ ಚೂಡಿದಾರ ಲೈನಿಂಗ್ ಕಟಿಂಗ್ ಆಯಿತು. ಇವಾಗ ನಾವು ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ನಮ್ಗೆ ಸ್ಲೀವ್ಸ್ ಲೆಂತ್ ಆರು ಇಂಚ್ ಇದ್ರೆ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕಾಗುತ್ತೆ, ಅಥವಾ ಐದು ಇಂಚ್ ಇದ್ರೆ ಆರು ಇಂಚ್ ಇಟ್ಕೋಬೇಕಾಗುತ್ತೆ. ಇವಾಗ ನಾನು ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಹಾಗೆ ಡೌನ್ ಮೂರು ಇಂಚಿಗೆ ಇಳಿಸ್ಕೊಂಡು ಒಂದು ಲೈನ್ ಹಾಕ್ಕೋತಾ ಇದ್ದೇನೆ. ಈ ಥರ ಲೈನ್ ಹಾಕ್ಕೊಂಡಿದ್ಮೇಲೆ ಇವಾಗ ನಾವು ಸೇಪ್ ತಗೊಳ್ಳೋಣ. ಸ್ಲೀವ್ಸ್ ಕಟಿಂಗ್ನ ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸ್ಲೀವ್ಸ್ ಸಪ್ರೇಟಾಗಿ ವಿಡಿಯೋನು ಮಾಡಿ ಹಾಕಿದ್ದೀನಿ ನೋಡಿ. ಆ ಮೆಥಡಲ್ಲಿ ಕಟಿಂಗ್ ಮಾಡಿ ನಾನಿಲ್ಲಿ ಹಾಗೆ ಅಜ್ಮಾಸ್ ಸ್ಲೀವ್ಸ್ ಯಾವ ಥರ ಮಾರ್ಕಿಂಗ್ ಮಾಡ್ದಂತ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಮಾರ್ಕಿಂಗ್ ಮಾಡ್ಕೊಂಬಿಟ್ಟು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಕಟಿಂಗ್ ಮಾಡಿದ ಮೇಲೆ ನಮ್ಗೆ ಇವಾಗ ಬೋಟ್ ನೆಕ್ ಕಟಿಂಗ್ ಅನ್ನೋದು ತುಂಬಾ ನೀಟಾಗಿ ಕಟಿಂಗನ್ನು ತೋರಿಸಿದ್ದೇನೆ ನೋಡಿ. ಇವಾಗ ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕು. Thank you for watching.